ನಮಸ್ಕಾರ. ವಿಜಯನಗರ ಶ್ರೀಕೃಷ್ಣ ದೇವರ ವಿಶ್ವವಿದ್ಯಾಲಯ ಬಳ್ಳಾರಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಾಲಚಂದ್ರ ಎನ್ನುವಂಥ ವ್ಯಕ್ತಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಅದು ಟ್ರೈನಿಗೆ ತಲೆ ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ಆತ್ಮಹತ್ಯೆ ಅನ್ನಕ್ಕಾಗಲ್ಲ, ಇದನ್ನ ಕೊಲೆ ಅಂತಾನೆ ನಾವು ಅನ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಅವರು ವಿಶ್ವವಿದ್ಯಾಲಯದಲ್ಲಿ ಹಂಗಾಮಿ ನೌಕರನಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕೆಲವು ಪ್ರೊಫೆಸರ್ಗಳು ಅವರ ಜೊತೆಗೆ ಹಣಕಾಸಿನ ವ್ಯವಹಾರಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗೇನೆ ಅವರುಗಳು ಅವರ ಅಸಹಾಯಕತೆಯನ್ನ ಬಳಸಿಕೊಂಡು ಅವರಿಗೆ ಬಡ್ಡಿ ಸಾಲ ಕೊಡೋದು, ಮತ್ತೊಂದು ಅವರಿಗೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತ ಕೆಲಸವನ್ನ ಮಾಡಿರೋದ್ರಿಂದ ಬಾಲಚಂದ್ರ ಅವರಿಗೆ ನಿರಂತರವಾಗಿ ಕಿರುಕುಳ ಕೊಟ್ಟು ಅವರು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಒಂದು ಕ್ರಿಯೆಗೆ ತೊಡಗಿಸಿರ್ತಕ್ಕಂಥದ್ದು ಇದು ಕೊಲೆ ಅಂತಾನೆ ಹೇಳ ಹೇಳಬೇಕಾಗುತ್ತೆ. ಹಾಗಾಗಿ ವಿಶ್ವ ವಿಶ್ವವಿದ್ಯಾಲಯದ ಒಳಗಡೆ ಅನೇಕ ಜನರು ಈ ತರದ ಬಡ್ಡಿ ವ್ಯವಹಾರಗಳಲ್ಲಿ, ಲೇವಾದೇವಿಗಳಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಕೂಡ ಇದ್ರ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದರಲ್ಲಿ ಬಾಲಚಂದ್ರ ಅವರು ಡೆತ್ ನೋಟ್ ಅನ್ನ ಬರೆದು ಆ ಡೆತ್ ನೋಟ್ ನಲ್ಲಿ ಪ್ರಮುಖವಾಗಿ ರಾಜಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕ ಮೋಹನ್ ದಾಸ್ ಅವರ ಹೆಸರನ್ನು ಬರೆದಿದ್ದಾರೆ. ಈ ಮೋಹನ್ ದಾಸ್ ಅನ್ನುವಂಥ ವ್ಯಕ್ತಿ ಅನೇಕ ಈ ತರದ ಹಣಕಾಸು ಚಟುವಟಿಕೆಗಳಲ್ಲಿ ಮತ್ತು ವಸತಿ ನಿಲಯಗಳಲ್ಲಿ ಇದ್ದಂಥ ಸಂದರ್ಭ, ನೀವು ವಾರ್ಡನ್ ಆಗಿದ್ದ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಹಣವನ್ನು ಕೂಡ ಅವರು ಲಪಟಾಯಿಸಿರ್ತಕ್ಕಂಥದ್ದು. ಹಾಗೇನೆ ಕೆಲವು ಸಂಘಟಕರ ಮೇಲೆ ಅವರು ಕೇಸನ್ನ ದಾಖಲಿಸಿದ್ದಾರೆ ಮತ್ತು ಎಫ್ I R ಕೂಡ ಅವ್ರ ಮೇಲೆ ದಾಖಲಿಸಲಾಗಿದೆ. ಈ ಹಿಂದೆನೂ ಕೂಡ ಇದು ವಿಶ್ವವಿದ್ಯಾಲಯದ ಆಡಳಿತಕ್ಕೆ ಅಲ್ಲಿರ್ತಕ್ಕಂಥ ಹಿರಿಯ ಪ್ರಾಧ್ಯಾಪಕರಿಗೆ ಇದು ಚೆನ್ನಾಗಿ ಗೊತ್ತಿರತಕ್ಕಂಥ ವಿಷಯ ಆಗಿರೋದ್ರಿಂದ ಇಂತಹ ಒಂದು ಗುಂಪುಗಳು ಅಲ್ಲಿ ಬೇರೆ ಬೇರೆ ತರದ ಚಟುವಟಿಕೆಯನ್ನ ಮಾಡಿ ಶೈಕ್ಷಣಿಕ ವಾತಾವರಣವನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಂಥವ್ರುಗಳನ್ನ ಗುರುತಿಸಬೇಕು, ಕೂಡ್ಲೇನೆ ಮೋಹನ್ ದಾಸ್ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು. ಅವ್ರಿಗೆ ಆ ಏನು ಶೈಕ್ಷಣಿಕ ವಾತಾವರಣ ಹಾಳು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಬೇಕು ಅನ್ನುವಂಥದ್ದು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I ಒತ್ತಾಯಿಸ್ತದೆ. ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ ಈ ತರದ ಹಣಕಾಸಿನ ಲೇವಾದೇವಿಗಳು ನಡೀತವೆ, ಬಡ್ಡಿ ವ್ಯವಹಾರಗಳು ನಡೀತವೆ. ಹಾಗಾಗಿ ಶೈಕ್ಷಣಿಕ ವಾತಾವರಣವನ್ನ ಸಂಪೂರ್ಣ ಹಾಳು ಮಾಡುವಂತ ಮನಸ್ಥಿತಿಗಳು ಹೆಚ್ಚಾಗಿ ವಿಶ್ವವಿದ್ಯಾಲಯಗಳಲ್ಲಿ ಇದಾವೆ ಅನ್ನುವಂಥದ್ದು, ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ ಇದಾವೆ ಅನ್ನುವಂಥದ್ದು ಕಂಡು ಬರ್ತದೆ. ಹಾಗಾಗಿ ಇಂತಹ ಒಂದು ವಾತಾವರಣವನ್ನ ಹದಗೆಡಿಸುವಂತಹ ಜನರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲಿಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಉನ್ನತ ಶಿಕ್ಷಣ ಇಲಾಖೆ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿ ಮೂಲಕ ಇಂಥವ್ರನ್ನ ಗುರುತಿಸಿ ಅವ್ರನ್ನ ಅಮಾನತು ಮಾಡುವಂತ ಕೆಲಸ ಮಾಡಬೇಕು, ಶೈಕ್ಷಣಿಕ ವಾತಾವರಣವನ್ನು ಉಳಿಸಬೇಕು ಅಂತೇಳಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I Karnataka ರಾಜ್ಯ ಸಮಿತಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತದೆ. ನನ್ನ ಹೆಸರು ದೊಡ್ಡ ಬಸವರಾಜ್, ಎಸ್ ಎಫ್ ಐನ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು.